Raghanna ಬಣ್ಣ ಹಚ್ಚಿ ಸುಮಾರು ಒಂದೂವರೆ ದಶಕಗಳಾಗಿತ್ತು. ಒಂದೂವರೆ ದಶಕಗಳ ಬಳಿಕ ರಾಘಣ್ಣ ಮತ್ತೆ ಅಮ್ಮನ ಮನೆ ಅನ್ನೋ ಸಿನಿಮಾ ಮೂಲಕ ಬಣ್ಣ ಹಚ್ಚಿದಿರ. ಆಕ್ಚುಲಿ ಅಮ್ಮನ ಮನೆ ಅಂದ್ರೆ ಏನು ರಾಘಣ್ಣ?
ಈಗ ಅಮ್ಮನ ಮನೆ ನಾನು ಎಲ್ಲಿಂದ ಶುರು ಮಾಡಬೇಕು? ಅಮ್ಮನ ಮನೆ ಅಂದರೆ ನನಗೆ ಒಂದು ಸಿನಿಮಾನ ಇಲ್ಲ ಒಂದು ಅನುಭವ ಅಂತ ಹೇಳ ಗೊತ್ತಾಗ್ತಿಲ್ಲ. ಇದು ನನ್ನ ಜೀವನದಲ್ಲಿ ಒಂದು ಫುಲ್ ಸ್ಟಾಪ್ ಬರುವಂಥ ಟೈಮಲ್ಲಿ ಈ ಸಿನಿಮಾ ಬಂತು.
Camera rolling, action.
ಅಂದರೆ ಎಲ್ಲ ಜನಗಳಿಗೆ ಗೊತ್ತಿರೋ ಹಾಗೆ ಆರು ವರ್ಷದ ಹಿಂದೆ ನನಗೆ ಒಂದು ಸ್ಟ್ರೋಕ್ ಆಗಿತ್ತು. ಅಂದರೆ ನನ್ನ ಎಡಗಡೆ ಭಾಗ ಕಂಪ್ಲೀಟಾಗಿ ಸ್ವಾಧೀನ ಹೊಟ್ಟೋಗಿತ್ತು. ಅಂದರೆ ಪ್ಯಾರಲೈಸ್, ಹಾಫ್ ಡೆಡ್ ಥರ. ಕೈ ಕಾಲು ಯಾವುದೂ ಎತ್ತಕ್ಕಾಗ್ತಿಲ್ಲ, ಈ ಕಡೆ ಕಿವಿ ಕೇಳ್ತಿರ್ಲಿಲ್ಲ. ಅಂದರೆ ನಾನು ಓಹೋ ಮುಗೀತು ನಮ್ಮ ಜೀವನ, ಇನ್ನೇನು ಐವತ್ತು ವರ್ಷ ಆಯಿತು ಆಯಿತು ನಮ್ಮದು, ಇಷ್ಟು ಹಿಂಗೇನೇ ಇರಬೇಕು ಅಂತ ಅಂದ್ಕೊಂಡಿರೋ ಟೈಮಲ್ಲಿ ಈ ದೇವರು ಪ್ರಸಾದ ಕಳಿಸ್ತಾರಂತೆ ಮನೆಗೆ. ಮನೆ ಬಾಗಿಲು ತಟ್ಬಿಟ್ಟು, ನಾನು ತಟ್ಟಲಿಲ್ಲ, ನನ್ನ ಬಾಗಿಲು ತಟ್ಕೊಂಡು ಬಂತು. ಅಲ್ಲಿ ನಿಖಿಲ್ ಮಂಜು ಅಂತ ಅವ್ರ ಹೆಸರು ಹೇಳಲೇಬೇಕು ನಾನು. ನಿಖಿಲ್ ಮಂಜು ಅಂತ ನಿರ್ದೇಶಕರು, ಭಾರಿ ಅವರು ಇದು ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾರೆ, ತುಂಬ ದೊಡ್ಡ ಮನುಷ್ಯ. ಅವರು ಮನೆಗೆ ಬಂದರು. ರಾಘಣ್ಣವರೇ, ನೀವು ಅಮ್ಮನ ಮನೆ ಒಂದು ನಾನು ಒಂದು ಸಿನಿಮಾ ಮಾಡ್ತೇನೆ, ಮಾಡ್ತೀರಾ ಅಂತ ಕೇಳಿದ್ರು. ನನಗೆ ಫಾರ್ ಎ ಮೂಮೆಂಟ್ ಇಲ್ಲ, ಅಮ್ಮನ ಮನೆ ಅಂದ ತಕ್ಷಣ ನಮ್ಮ ಅಮ್ಮನ ಕಳ್ಕೊಂಡು ಆರು ತಿಂಗಳಾಗಿತ್ತು. ಇವಾಗ ನಮ್ಮ ಅಮ್ಮನೇ ಕಳಿಸ್ದಂಗಿತ್ತು. ನಾನು ಮಾಡ್ತೀನಿ ಅಂದ್ಬಿಟ್ಟೆ, ಕತೆ ಕೇಳಲಿಲ್ಲ, ಮಾಡ್ತೀನಿ ಅಂದೆ. ಆಮೇಲೆ ನಂತರ ಬಂದು ಕತೆ ಹೇಳಿದರು, ನನಗೆ ತುಂಬ ಒಪ್ಪಿಗೆ ಆಯಿತು. ಅಂದರೆ ಜೀವನ ಸಾಕು, ಬದುಕಿದ್ರೆ ಸಾಕು ಅಂತ ಬಣ್ಣ ಹಚ್ಚೋದು ನನಗೆ ಗೊತ್ತೇ ಇರಲಿಲ್ಲ. ಇಂಥ ಟೈಮಲ್ಲಿ ನಮ್ಮ ಅಮ್ಮನೇ ಒಂದು ಪ್ರಸಾದ ಕಳಿಸ್ಲು ಅಂತ ಅಂದ್ಕೊಂಡೆ, ಒಪ್ಕೊಂಡೆ. ಆಮೇಲೆ ನನಗೆ ಕತೆ ಏನು ಇಷ್ಟ ಆಯಿತು ಅಂದರೆ, ಸಾಮಾನ್ಯವಾಗಿ ಎಲ್ಲರೂ ಅಂತಾರೆ ರಾಘಣ್ಣವರು ಅಪ್ಪುಗೆ ಕತೆ ಕೇಳ್ತಾರೆ, ಅವ್ರ ತಮ್ಮನೇ ಅವ್ರ ಮಗನಿಗೆ ಕತೆ ಕೇಳ್ತಾರೆ ಅಂತ. ಏನು ಇಷ್ಟ ಆಯಿತು ಅಂದರೆ, ನನ್ನ ನಮ್ಮ ಜೀವನದಲ್ಲಿ ತಾಯಿ ಮೂರು ಸಲ ಬರ್ತಾಳೆ ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲಿ, ಗಂಡಸರ ಜೀವನದಲ್ಲಿ. ಒಂದು ತಾಯಿಯಾಗಿ ಬರ್ತಾಳೆ, ನಮ್ಮನ್ನು ಹೆರ್ತಾಳೆ, ಆಗ ಹೆತ್ತು ತಾಯಿಯಾಗಿ ಬರ್ತಾಳೆ. ಆಮೇಲೆ ಇಷ್ಟೇ ಜೀವನ ಅನ್ಕೊಂಡಾಗ ನಮಗೆ ಇಪ್ಪತ್ತೈದು ವರ್ಷ ಆಗುತ್ತೆ. ಅವಾಗ ಏನಪ್ಪ ಇಷ್ಟೇ ಜೀವನ, ಅಮ್ಮ ಮಗ ಇಷ್ಟೇ ಜೀವನನ ಅಂತ ಅನ್ಕೊಂಡಾಗ ಒಂದು ಹೆಂಡತಿ ಬರ್ತಾಳೆ, ಒಂದು ಹೆಣ್ಮಗಳು ನಮ್ಮ ಮನೆಗೆ ಬರ್ತಾಳೆ ಬೆಳಗಕ್ಕೆ ಅಂತ. ಅವಳಲ್ಲಿ ಅವಳು ನಮಗೆ ತಾಯಿ ಆಗ್ತಾಳೆ.
ನಮ್ಮ ಹೆಂಡತಿ ನಮಗೆ ತಾಯಿ ಆಗ್ತಾಳೆ. ಸರಿ, ಇಷ್ಟೇ ಜೀವನ, ಮದುವೆ, ಸಂಸಾರ, ಗಂಡ ಹೆಂಡತಿ ಅಂತ ಅನ್ಕೊಂಡ್ರೆ ಇಷ್ಟೇ ಲೈಫ್ ಅನ್ಕೊಂಡ್ರೆ, ಇಷ್ಟೇ ಜೀವನ ಮುಗಿದೋಯ್ತು ನಮ್ಮ ಜೀವನ ಅಂತ ಅನ್ಕೊಂಡ್ರೆ, ಒಬ್ಬ ಮಗಳು ಬರ್ತಾಳೆ. ಅವಳು ಇಲ್ಲಪ್ಪ, ಇನ್ಮೇಲೆ ಜೀವನ ಇರೋದು, ನೀನು ನನ್ನ ಮದುವೆ ನೋಡಬೇಕು, ನನ್ನ ಸೆಟ್ಲ್ ಮಾಡಬೇಕು ಅಂದ್ಬಿಟ್ಟು ಅವಳು ನಮ್ಮ ಜೀವನನ ಕರ್ಕೊಂಡು ಹೋಗ್ತಾಳೆ. ಸೊ ಇವಳೊಬ್ಬಳು ತಾಯಿ ಆಗ್ತಾಳೆ. ಸೊ ಈ ಮೂರು ಜನ ತಾಯಂದ್ರನ್ನ ಈ ಸಿನಿಮಾದಲ್ಲಿ ಒಬ್ಬ ಗಂಡಸು ಹೇಗೆ ಬ್ಯಾಲೆನ್ಸ್ ಮಾಡ್ತಾನೆ ಅನ್ನೋದು ಈ ಸಿನಿಮಾನ ಒಂದು ಶೀರ್ಷಿಕೆ, ಒಂದು ಒಂದು ಸಮ್ಮರಿ.
ಡೈರೆಕ್ಟರ್ ಬಂದು ನಿಮಗೆ ಈ ಪಾತ್ರನ ಅಪ್ರೋಚ್ ಮಾಡಿದಾಗ ನಿಮಗೆ ಏನನ್ನಿಸ್ತು? ಈ ಪಾತ್ರ ನನ್ನ ಕೈಲಿ ಮಾಡೋಕ್ಕೆ ಆಗುತ್ತೆ ಅಂತ ನಿಮಗೆ ಅನಿಸಿತ್ತಾ?
ನನಗೆ ಒಂಥರ ದಿಗ್ಭ್ರಮೆ ಆಯಿತು, ಸ್ಪೀಚ್ಲೆಸ್. ಅಂದರೆ ಮುಗಿದೋಗಿ ಜೀವನಕ್ಕೆ ಮತ್ತೆ ಯಾರಪ್ಪ ಇದನ್ನು ಹೇಳ್ಸಕ್ಕೆ ಬಂದವ್ರೆ? ನಾನು ಕೇಳಿದೆ ಅವ್ರ ನಿರ್ದೇಶಕರನ್ನ, ನನ್ನ ಪರಿಸ್ಥಿತಿ ಗೊತ್ತಪ್ಪ ನಿಮಗೆ, ನನ್ನನ್ನೇ ಈ ಪಾತ್ರಕ್ಕೆ ಯಾಕೆ ಹುಡುಕೊಂಬಂದಿದ್ದೀರಾ? ನಾನು ಆ್ಯಕ್ಟ್ ಮಾಡಿ ಹದಿನಾಲ್ಕು ವರ್ಷ ಆಯಿತು, ಆಮೇಲೆ ನನಗೆ ಹಿಂಗೆಲ್ಲ ಆಗಿದೆ, ನಾನು ಸಿನಿಮಾ ಶುರು ಮಾಡಿದ್ರೆ ಅದು ಮುಗಿಸ್ತೀನೋ ಇಲ್ವೋ ಅಂತಲೂ ನನಗೆ ಶಕ್ತಿ ಗೊತ್ತಿಲ್ಲ, ಹೆಂಗೆ ಮಾಡಿಸ್ತೀರಾ ಅಂದರು. ಅವರಂದರು, ನನಗೆ ನಂಜುಂಡೀಕರಣ ರಾಘಣ್ಣ ಬೇಕಾಗಿಲ್ಲ, ನಾನು ನಾನು ನೋಡ್ತೀರ ರಾಘಣ್ಣ ಬಂದು ಒಂದು ಇಪ್ಪತ್ತು ವರ್ಷದಿಂದ ರಾಘಣ್ಣವರು ಈ ದೊಡ್ಡ ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಬಂದರೆ ಮುಂದೆ ಬಂದು ಮಾತಾಡ್ತಾರೆ. ಅಂದರೆ ತಂದೆ ಕಾಡಿಗೆ ಕಾಡಲ್ಲಿ ಅಪಹರಣ ಆದಾಗ, ತಂದೆನ ಕಳ್ಕೊಂಡಾಗ ಒಂದು ಜವಾಬ್ದಾರಿ ವಹಿಸ್ಕೊಂಡು ಎಲ್ಲೇ ಗಲಭೆಗಳಾದರೂ ಬಂದು ರಾಘಣ್ಣ ಸಮಾಧಾನ ಮಾಡ್ತಾರೆ. ಇಂಥ ಒಂದು ವ್ಯಕ್ತಿ ನನಗೆ ಬೇಕಾಗಿತ್ತು. ಆಮೇಲೆ ತಂದೆ ಒಂದು ಕಸುಬಿದ್ದರು, ಆ್ಯಕ್ಟ್ರಾಗಿದ್ದರು, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಮನೆ ಜವಾಬ್ದಾರಿ ವಹಿಸ್ಕೋತಾರೆ, ತಾಯಿ ನೋಡ್ಕೋತಾರೆ. ನನಗೆ ಆರೋಗ್ಯ ಕೆಟ್ಟದಾಗ ನಮ್ಮ ತಾಯಿಗೂ ಆರೋಗ್ಯ ಕ್ಯಾನ್ಸರ್ ಆಗಿತ್ತು. ಸೊ ನಾನು ನಿಮ್ಮ ಆರೋಗ್ಯನ ಪಕ್ಕಕ್ಕೆ ಇಟ್ಬಿಟ್ಟು ನೀವು ನಿಮ್ಮ ಅಮ್ಮನ ನೋಡ್ಕೊಂಡ್ರಿ. ಈ ಅಮ್ಮನ ಮನೆಗೆ ಅಂಥ ಒಬ್ಬ ಮಗ ಬೇಕು ಜನಗಳಿಗೆ ಒಂದು ಸಂದೇಶ ಕೊಡೋಕ್ಕೆ. ಸೊ ನೀವೇ ಮಾಡಬೇಕು ಅಂದರೆ ನಾನು ಸುಮ್ಮನೆ ಕೇಳಿದೆ, ನನಗೆ ಸಪೋಸ್ ಆಗಲಿಲ್ಲಪ್ಪ ಏನು ಮಾಡ್ತೀನಿ ಅಂದರೆ, ಆ ಅಮ್ಮನ ಮನೆ ಸಿನಿಮಾ ಮಾಡಲ್ಲ ನಾನು, ನಮಗೆ ನೀವು ಪಾತ್ರ ಮಾಡಿದ್ರೆ ಆ ಸಿನಿಮಾ ಮಾಡ್ತಿಲ್ಲ ಅಂದರೆ ಬೇರೆ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡಪ್ಪ ನನ್ನ ಹತ್ರ ಇಷ್ಟೇ ಶಕ್ತಿ ಇರೋದು, ನೀವು ಮಾಡಿಸಿದ್ರೆ ನಾನು ಮಾಡ್ತೀನಿ ಅಂದೆ ಅಂತ ಅವ್ರು ಒಪ್ಕೊಂಡ್ರು, ಮಾಡ್ತೀನಿ ಅಂದರೆ ನಾನು ಮಾಡಿದೆ. ಪುಣ್ಯಕ್ಕೆ ನನಗೆ ದಿನ ಒಂದು ದಿನ ಶೂಟಿಂಗಲ್ಲಿ ತೊಂದರೆ ಆಗಲಿಲ್ಲ. ಇಪ್ಪತ್ತು ದಿನದಲ್ಲಿ ಶೂಟಿಂಗ್ ಮುಗಿಸಿದ್ರು, ಒಂದೇ ದಿನದಲ್ಲಿ ಡಬ್ಬಿಂಗ್ ಮಾಡಿದ್ರು. ನನಗೆ ಪಾತ್ರ ಕಷ್ಟ ಆಗಲಿ, ಯಾಕಂದರೆ ನಾನೊಬ್ಬ ಮಗನಾಗಿದ್ದೀನಿ, ಒಬ್ಬ ಗಂಡನಾಗಿದ್ದೀನಿ, ಒಬ್ಬ ತಂದೆ ಆಗಿದ್ದೀನಿ. ಆ ಮೂರು ಪಾತ್ರ ನಾನು ಜೀ ದಿನ ಜೀವನದಲ್ಲಿ ನಡೆಸ್ತಾ ಇದ್ದೀನಿ. ಸೊ ನಾನು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಲ್ಲ, ಜೀವಿಸ್ದೆ. ಸೊ ಇಂಥ ಒಂದು ಪಾತ್ರ ನನಗೆ ಕೊಟ್ಟರು. ಈಗ ಉದಾಹರಣೆಗೆ ಜನ ಯಾಕೆ ಬರಬೇಕು ಸಿನಿಮಾಗೆ ಅಂತ ಒಂದು ಪ್ರಶ್ನೆ ಉಟ್ಕೊ ಉಟ್ಕೊಂಡ್ರೆ, ನಾನು ಮಾಡ್ತಿರೋದು ಇದು ಒಬ್ಬ ಹೀರೋ ಪಾತ್ರ ಅಲ್ಲ, ನಿಮ್ಮ ಪಾತ್ರ ಮಾಡ್ತಾಯಿದ್ದೀನಿ. ಅಂದರೆ ನನ್ನಲ್ಲಿ ನಿಮ್ಮನ್ನು ನೋಡ್ಬೋದು. ನನ್ನ ಹೆಸರು ಪಿಕ್ಚರ್ಲಿ ರಾಜೀವ ಅಂತ.
ಬಂಗಾರದ ಮನುಷ್ಯರಲ್ಲಿ ನಮ್ಮ ತಂದೆಯವರ ಹೆಸರು. ಸೊ ನಿಮ್ಮ ಪಾತ್ರ ಅದು ಒಬ್ಬ ಕಾಮನ್ ಪಿ ಟಿ ಮಾಸ್ಟರ್, ಸ್ಕೂಲಲ್ಲಿ ಒಂದು ಕಾಮನ್ ಸ್ಯಾಲ್ರಿಗೆ ಕೆಲಸ ಮಾಡೋಂಥ ಒಬ್ಬ ಮನುಷ್ಯ. ತನ್ನ ಮನೆಯಲ್ಲಿ ಮೂರು ಹೆಣ್ಣು ದೇವರು ಇರ್ತಾರೆ, ತಾಯಿ, ಹೆಂಡತಿ, ಮಗಳು. ಈ ಮೂರು ಜನನ ಬ್ಯಾಲೆನ್ಸ್ ಮಾಡ್ತಾನೆ. ಮೂರು ಜನ ಬೇಕು ನಮಗೆ, ಮೂರು ಕಾಲದವ್ರು ಬೇಕು ಅಂತ ಒಂದು ಮನೆನ ಬ್ಯಾಲೆನ್ಸ್ ಮಾಡ್ತಾನೆ. ಈ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಜನಗಳು ಅವ್ರನ್ನ ನನ್ನಲ್ಲಿ ನೋಡ್ಕೋಬೋದು. ಇದು ನನ್ನ ಸಿನಿಮಾ ಅಲ್ಲ, ಇದು ನಿಮ್ಮ ಸಿನಿಮಾ, ಇದು ಯಾವುದೋ ಒಂದು ದೊಡ್ಡ ಹೀರೋ ಪಾತ್ರ, ನಾವು ಯಾರ ಕೈಲೂ ಮಾಡದೇ ಇರೋ ಪಾತ್ರ ಅಲ್ಲ, ಯಾರು ಬೇಕಾದರೂ ಮಾಡ್ಬೋದು ಅನ್ನೋ ಪಾತ್ರ.
ಈ ಚಿತ್ರದ ಕತೆ ನಿಮ್ಮ ನಿಜ ಜೀವನಕ್ಕೆ ಹತ್ತಿರವಾಗಿದೆಯಾ ಅಥವಾ ನಿಮ್ಮ ನಿಜ ಜೀವನದ ಮೇಲೆ ಏನಾದರೂ ಪ್ರಭಾವ ಬೀರಿದ್ಯಾ? ನಾನು ಯಾಕೆ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ ಅಂದರೆ, ಒಂದು ಪಾತ್ರಕ್ಕೆ ಆಯ್ಕೆ ಮಾಡಬೇಕಾದ್ರೆ ಅವರು ಸೂಕ್ತ ಆಗ್ತಾರೋ ಇಲ್ವೋ ಅನ್ನೋದನ್ನ ಮೊದಲು ಯೋಚಿಸಿ ಆಯ್ಕೆ ಮಾಡ್ತಾರೆ. ಅದಕ್ಕೋಸ್ಕರ ಕೇಳ್ತಿದ್ದೀನಿ.
ಅಪ್ಪಾಜಿ, ಪಾತ್ರ ಮಾಡೋಕ್ಕೆ, ಸಿನಿಮಾ ಮಾಡೋಕ್ಕೆ ಒಂದು ಸಿನಿಮಾ ಪೂರ ಇಷ್ಟ ಆಗಬೇಕಾಗಿಲ್ಲ, ಒಂದು ಸಣ್ಣ ಘಟನೆ ಇಷ್ಟ ಆದರೆ ಸಾಕು. ಈಗ ಉದಾಹರಣೆಗೆ ಅಮ್ಮನ ಮನೆ, ಅಮ್ಮನ ಮನೆ ಯಾರಿಗಿಷ್ಟ ಇಲ್ಲ? ಆ ಹೆಸರು ಕೇಳಿದ ತಕ್ಷಣ ಅಮ್ಮನ ಮನೆ ದೇವ್ರ ಮನೆಗಿನ್ನ ದೊಡ್ಡದು, ಅರಮನೆಗಿನ್ನ ದೊಡ್ಡದು ಅದು. ಆಮೇಲೆ ನಾನಿರೋ ಪರಿಸ್ಥಿತಿಲಿ ಅಮ್ಮನ ಮನೆ ಅಂದ ತಕ್ಷಣ ನಮ್ಮ ಅಮ್ಮ ಕಳಿಸ್ಕೊಟ್ಟಿದ್ದು ಪ್ರಸಾದ ಅಂತ ಅನ್ನಿಸ್ತು. ಆಮೇಲೆ ಆಮೇಲೆ ಹೆಂಡತಿಯಲ್ಲಿ ತಾಯಿ ನೋಡೋದು, ಮಗಳಲ್ಲಿ ತಾಯಿ ನೋಡೋದು ಸಾಮಾನ್ಯ ವಿಷಯನ? ಇವತ್ತಿನ ಸಮಾಜಕ್ಕೆ ಬೇಕಾಗಿರೋಂಥ ಒಂದು ವಿಷಯ. ಅಂಥ ಒಂದು ಪಾತ್ರ ನನಗೆ ಕೊಟ್ಟನ ದೇವರು, ಅದು ನನಗೆ ಖುಷಿ ಆಯಿತು. ಇದು ಸಾಮಾನ್ಯವಾಗಿ ಬರೋಂಥ ಪಿಕ್ಚರ್ ಹೀರೋ, ಎರಡು ಸಾಂಗು, ಒಂದು ಫೈಟ್ ಆ ಥರ ಅಲ್ಲ, ಸನ್ನಿವೇಶಗಳೇ ಆ್ಯಕ್ಷನ್ ಆಗುತ್ತೆ. ಈಗ ಉದಾಹರಣೆಗೆ ನೋಡಿ, ನಾನು ನಮ್ಮ ತಾಯಿ ಜೊತೆ ಕಳೆದಂಥ ದಿನ, ಕೊನೆ ದಿನಗಳು, ನನಗೆ ಸ್ಟ್ರೋಕ್ ಆದಮೇಲೆ ನಮ್ಮ ತಾಯಿಗೆ ಕ್ಯಾನ್ಸರ್ ಆಯಿತು. ಇದು ನನಗೆ ನನ್ನ ಸ್ಟ್ರೋಕ್ನೇ ಮರ್ತುಬಿಟ್ಟೆ ನಾನು. ನಮ್ಮ ತಾಯಿಗೆ ಸೇವೆ ಮಾಡೋಕ್ಕೆ ಶುರು ಮಾಡಿಬಿಟ್ಟು ಅವ್ರಿಗೆ ಊಟ ಮಾಡಿಸೋದು, ಈ ಸನ್ನಿವೇಶಗಳು ನನಗೆ ಸಿನಿಮಾದಲ್ಲಿ ಮೂಡು ಬಂತು. ಇದು ಯಾರೂ ಪ್ಲ್ಯಾನ್ ಮಾಡಿಲ್ಲ, ಪಿಕ್ಚರಿಗೆ ಮೂಡು ಬಂತು. ಸೊ ಇದು ಮೂಡು ಬಂದಾಗ ಏನಾಯ್ತು ನನಗೆ, ಇದು ನನಗೆ ಕಷ್ಟ ಆಗಲಿಲ್ಲ ಆ್ಯಕ್ಟ್ ಮಾಡೋಕ್ಕೆ, ಹಾಗೆ ಹೋಗಿ ನಡ್ಕೊಂಬಿಟ್ಟೆ. ಸೊ ಈ ಸಿನಿಮಾ ಒಪ್ಕೊಳ್ಳೋಕೆ ನನಗೆ ಇನ್ನೇನು ಬಲವಾದ ಕಾರಣ ಬೇಕು, ಬೇರೆ ಏನು ಬೇಡ ಅಂತ ಅನ್ನಿಸ್ತು. ಇದು ದೇವರು ಕಳಿಸಿರೋ ಪ್ರಸಾದ ಅಂತು. ಆಮೇಲೆ ಸಿನಿಮಾ ಮಾಡಿದ ಮೇಲೆ ಏನಾಯಿತು ಅಂತ ಒಂದು ಪ್ರಶ್ನೆ ಆದರೆ, ಅಮ್ಮನ ಮನೆ ಅಂದರೆ ನನಗೆ ಇದೊಂಥರ ಸೆಕೆಂಡ್ ಇನ್ನಿಂಗ್ಸ್ ಇದ್ದಂಗೆ. ಮೊದಲನೇ ಇನ್ನಿಂಗ್ಸಲ್ಲಿ ನೋಡದಿರೋದೆಲ್ಲ ನೋಡಿದೆ ಪಾತ್ರ. ನಾನು ಫುಲ್ ಪಿಕ್ಚರ್ ಒಬ್ಬ ಗಂಡನಾಗಿ ಆ್ಯಕ್ಟ್ ಮಾಡಿಲ್ಲ. ಆಮೇಲೆ ಒಬ್ಬ ತಂದೆಯಾಗಿ, ಒಂದು ಅಂದರೆ ಒಂದು ಕೆಲಸ ಮಾಡ್ತಿರೋ ಹುಡುಗಿಗೆ ತಂದೆಯಾಗಿ ಆ್ಯಕ್ಟ್ ಮಾಡ್ತೀನಿ. ಇದ್ರ ಜೊತೆಗೆ ನನ್ನ ಜೊತೆ ತಾಯಿ ಇರ್ತಾಳೆ. ಸೊ ಇಂಥ ಪಾತ್ರ ನಾನು ಮೊದಲನೇ ಸಲ ನಾನು ಧರಿಸ್ತಾ ಇದ್ದೀನಿ.
ರಾಘಣ್ಣ, ನೀವು ಬಣ್ಣ ಹಚ್ಚಿ ಸುಮಾರು ಹದಿನಾಲ್ಕರಿಂದ ಹದಿನೈದು ವರ್ಷ ಕಳೆದೋಗಿದೆ. ನೀವು ಯಾವತ್ತಾದರೂ ಅನ್ಕೊಂಡಿದ್ದುಂಟಾ, ನಾನು ಮತ್ತೆ ಬಣ್ಣ ಹಚ್ಚುತ್ತೀನಿ, ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೊಂತೀನಿ ಅಂತ?
ಫಸ್ಟ್ ಅನಿಸಿದ ಭಯ, ಯಾಕಂದರೆ ಅವಾಗ ಬಣ್ಣ ಹಚ್ಚಿದೆ, ನಮ್ಮ ಅಪ್ಪ ಅಮ್ಮ ಇದ್ದರು, ಇವಾಗ ಯಾರೂ ಇಲ್ಲ. ಮಧ್ಯೆ ನನಗೆ ಫೋರ್ಟೀನ್ ಇಯರ್ಸ್ ಟಚ್ಚೇ ಇಲ್ಲ. ಅಂದರೆ ಟಚ್ ಇಲ್ಲ ಅಂದರೆ ಬಣ್ಣ ಹಚ್ಚಿದ್ರೆ ಟಚ್ ಇಲ್ಲ, ಬಟ್ ಸಿನಿಮಾ ಇತ್ತು. ನಾನೊಬ್ಬ ನಿರ್ಮಾಪಕನಾಗಿದ್ದೆ, ಕತೆಗಳು ಕೇಳ್ತಿದ್ದೆ, ನನ್ನ ಮಗನ ಸಿನಿಮಾ ಮಾಡಿದ್ದೆ, ನನ್ನ ತಮ್ಮನ ಸಿನಿಮಾ ಮಾಡಿದ್ದೆ, ವಜ್ರೇಶ್ವರಿ ಕಂಬೈನ್ಸ್ ಅನ್ನೋ ಸಂಸ್ಥೆನ ನೋಡ್ಕೊತಾ ಇದ್ದೆ ನನ್ನ ತಮ್ಮನ ಜೊತೆ. ಸೊ ಇಂಥ ಒಂದು ಸಿನಿಮಾ ಬಿಟ್ಟು ಹೋಗಿರಲಿಲ್ಲ, ಬಣ್ಣ ಹಚ್ಚೋದು ಬಿಟ್ಟು ಹೋಗಿತ್ತು. ಆಮೇಲೆ ಸ್ವಲ್ಪ ಭಯ ಆಯಿತು, ಎಲ್ಲ ಈ ಪರಿಸ್ಥಿತಿ ನನ್ನ ಆರೋಗ್ಯ ನನಗೆ ಅನುಮತಿ ಕೊಡುತ್ತಾ, ನನಗೇನಾದರೂ ಶೂಟಿಂಗ್ ಟೈಮಲ್ಲಿ ತೊಂದರೆ ಆಗ್ಬಿಟ್ಟು ಮತ್ತೆ ನಾನು ಆಸ್ಪತ್ರೆ ಸೇರ್ಕೊಂಬಿಟ್ರೆ ನನ್ನಿಂದ ಒಬ್ಬ ನಿರ್ಮಾಪಕನಿಗೆ ತೊಂದರೆ ಆಗುತ್ತೆ ಅಂತ ಒಂದು ಭಾಳ ಭಯ ಆಯಿತು. ಪುಣ್ಯಕ್ಕೆ ಒಂದು ದಿನ ಒಂದು ಜ್ವರ ಕೆಮ್ಮು ಕೂಡ ಬರಲಿಲ್ಲ. ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ ಎಲ್ಲರಿಗೂ ಭಯ ಆಯಿತು. ದಿನಾ ನನ್ನ ನೋಡ್ಕೊಳ್ಳೋರು ಬಂದು ಚೆನ್ನಾಗಿದ್ದೀನ ಅಂತ ಫೋನ್ ಮಾಡಿ ಮಾಡಿ ಕೇಳೋರು. ಯಾಕಂದ್ರೆ ನನ್ನಿಂದ ಒಬ್ಬ ನಿರ್ಮಾಪಕನಿಗೆ ತೊಂದರೆ ಆಗಬಾರ್ದು, ಶೂಟಿಂಗ್ ಅರ್ಧಂಬರ್ಧ ನಿಲ್ಲಬಾರ್ದು ಅಂತ. ಆಮೇಲೆ ಸಿನಿಮಾ ಮುಗೀತು, ಡಬ್ಬಿಂಗ್ ಮಾಡಿಸಿದ್ರು. ಇವಾಗ ಏನಾಗಿದೆ, ಪ್ರತಿಯೊಬ್ಬರು ಮಹಿಳಾ ಸಂಘದವರು ಒಂದು ಐದೈದು ಸಾವಿರ ಜನ ಹೆಣ್ಮಕ್ಳು ಸೇರ್ಕೊಂಡು ನೀವು ಬನ್ನಿ, ನಿಮ್ಮ ಅಮ್ಮನ ಮನೆ ನಮ್ಮ ಸಂಘದಲ್ಲಿ ಪ್ರಮೋಟ್ ಮಾಡಿ ಅಂತ ಬರ್ತಾಯಿದ್ದಾರೆ. ಈಗ ಸಿನಿಮಾನ ರಿಲೀಸ್ ಆಗೋ ದಿವಸ ಪ್ರತಿಯೊಬ್ಬ ಹೆಣ್ಮಕ್ಳು ಅವ್ರು ಐದೈದು ಸಾವಿರ ಜನ ಒಂದೊಂದು ಸಂಘದಿಂದ ಬಂದು ಒಂದೇ ಕಲರ್ ಬಟ್ಟೆ ಹಾಕೊಂಡು ಬಂದು ನನ್ನೂ ಹಾಕೊಂಬರಕ್ಕೆ ಕೇಳಿದರೆ, ನೀವು ಅದೇ ಕಲರ್ ಶರ್ಟ್ ಹಾಕೊಂಬಂದು ನಾವೆಲ್ಲ ಒಟ್ಟಿಗೆ ಸಿನಿಮಾ ನೋಡೋಣ ಅಂತ ಬರ್ತಾರೆ. ಒಂದೊಂದು ಶೋ ಟಿಕೆಟ್ ತಗೋತಾವ್ರೆ. ಆಮೇಲೆ ಬೆಂಗಳೂರಲ್ಲಿ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಆಕ್ಲ್ಯಾಂಡಲ್ಲಿ, ನ್ಯೂಜಿಲ್ಯಾಂಡಲ್ಲಿ, ಮೆಲ್ಬರ್ನಲ್ಲಿ, ಆಮೇಲೆ ಸಿಂಗಾಪುರಲ್ಲಿ ರಿಲೀಸ್ ಆಗ್ತಾಯಿದೆ. ಆ ನಂತರ ಬೆಂಗಳೂರಲ್ಲಿ ಆಗ್ತಾಯಿದೆ. ಇದು ನನಗೆ ಎಲ್ಲಿ ಹುಡುಕೊಂಬಂತು, ಇದೇನು ದಿಗ್ಭ್ರಮೇನ, ಇದು ಕನಸ ನಿಜನ ಗೊತ್ತಾಗ್ತಿಲ್ಲ ನನಗೆ. ಇದು ನನ್ನ ಜೀವನದಲ್ಲಿ ನಡೆದಿಲ್ಲ ನನಗೆ. ಆಮೇಲೆ ಈಗ ಸಿಂಗಾಪುರಲ್ಲಿ ಪ್ರೈಮ್ ಮಿನಿಸ್ಟರ್ ನೋಡ್ತಾ ಇದ್ದಾರೆ ಸಿನಿಮಾನ. ನನಗೆ ಒಬ್ಬ ಪ್ರೈಮ್ ಮಿನಿಸ್ಟರ್ ನನ್ನ ಸಿನಿಮಾ ಯಾಕೆ ನೋಡಬೇಕು? ಒಂದು ರೀಜನಲ್ ಫಿಲಿಮ್, ಕನ್ನಡ ಅನ್ನೋದು ಒಂದು ರೀಜನಲ್ ಸಿನಿಮಾ ಅದು ಅವ್ರಿಗೆ. ಇದನ್ನು ಏನು ನೋಡಬೇಕು ಅಂದರೆ ಅದರ ಒಳಗಡೆ ಒಂದು ವಿಷಯ ನಮಗೆ ಗೊತ್ತಿಲ್ಲದೆ ಇರೋದು ನೋಡಿ. ನಾನು ಸಿಂಗಾಪುರ್ಗೆ ಹೋದಾಗ ಎರಡು ಸಾವಿರದ ಹದಿಮೂರು ನನ್ನ ಚಿಕಿತ್ಸೆಗೋಸ್ಕರ ಹೋಗಿದ್ದೆ, ಟ್ರೀಟ್ಮೆಂಟ್ಗೆ. ಆವತ್ತು ನನಗೆ ಈ ಎಡಗಡೆ ಭಾಗ ಹೆಂಗಿತ್ತು, ಇಲ್ಲಿ ಕೇಳ್ತಿರ್ಲಿಲ್ಲ. ನಾನು ಬದುಕು ಬರೋಕ್ಕೆ ಹೋಗಿದ್ದೆ. ಇವತ್ತು ಆರು ವರ್ಷದ ನಂತರ ನನ್ನ ಸಿನಿಮಾ ತಗೊಂಡು ಅದೇ ಸಿಂಗಾಪುರ ಒಂದು ಹೀರೋ ಆಗಿ ಹೋಗ್ತಾ ಇದ್ದೀನಿ. ಸೊ ಈ ವಿಷಯ ಕೇಳಿ ಪ್ರೈಮ್ ಮಿನಿಸ್ಟರ್ಗೆ ಇಷ್ಟ ಆಯಿತು. ಹೇ, ಒಬ್ಬ ಮನುಷ್ಯ ಜೀವನ ಜೊತೆ ಇಷ್ಟು ಹೋರಾಡಿ ಮತ್ತೆ ವಾಪಸ್ ಬಂದಿದ್ದಾನೆ, ಇಂಥ ಒಂದು ಸಂದೇಶ ಪ್ರಪಂಚಕ್ಕೆ ನಾನು ಕೊಡ್ತೀನಿ ಅಂತ Singapore chief minister, prime minister picture ನೋಡ್ತಾ ಇದ್ದಾರೆ. ಇದು ನನ್ನ ಭಾಗ್ಯ.